ಮಾಡ್ತೇನೆ ಅಂತೇಳಿ ಆ ಮಾತು ಈಗ ಅದು ಅದರ ಬದಲಾಗಿದೆ. ಎಲ್ ಕೆ ಅಡ್ವಾಣಿ ಮತ್ತು ವಾಜಪೇಯಿ ಅವ್ರು ಹೇಳ್ತಾ ಇದ್ರು, nation first, party next and self last ಅಂತೇಳಿ ಅವರು ಹೇಳ್ತಾ ಇದ್ರು. ಈಗ ಮೋದಿ ಅವ್ರದ್ದು ಏನಾಗಿದೆ ಅಂತ ಹೇಳಿದರೆ, ಅವ್ರು ಹೇಳ್ತಾರೆ ಅವ್ರು ಹೇಳ್ತಾರೆ the Modi himself is the nation, nation is Modi, those who oppose Modi are ರಾಷ್ಟ್ರ ವಿರೋಧಿ. ಈ ಪರಿಸ್ಥಿತಿ ಅವರು nation last, Modi first, second party. ಈ ವಾದ ರೀತಿಯಲ್ಲಿ ಒಂದು ವಿಶೇಷವಾದಂಥ ಒಂದು ಪರಿಸ್ಥಿತಿ ಉದ್ಭವ ಆಗಿದೆ.
ಸರ್ ಸಾರಿ, ನಿಮ್ಗೆ ಇಂಟ್ರಪ್ಟ್ ಮಾಡ್ತಾ ಇದ್ದೀನಿ. ನಾವು ಕಳೆದ ಐದು ವರ್ಷದಿಂದ ನೀವು ಮೋದಿ ಬಗ್ಗೆ ಮಾತಾಡೋದು ಎಲ್ಲ ವಿಷಯಗಳನ್ನು ನಾವು ಅರ್ಥ ಮಾಡ್ಕೊಂಡಿದ್ದೇವೆ.
ಹಾಂ,
ಈಗ ಚುನಾವಣೆ ಸಂದರ್ಭದಲ್ಲಿ ನೀವು ಡೆಮೋಕ್ರಸಿ ಡಿಫೆನ್ಸ್ ಬಗ್ಗೆ ಮಾತಾಡಿದ್ದೀರಿ, ಅಂಥ ಮೇಜರ್ ಇಶ್ಯೂಗಳ ಬಗ್ಗೆ ಮಾತನಾಡಿ ಸರ್.
ಇದು
ಹುಬ್ಬಳ್ಳಿ ಅಂಕೋಲ ಬಗ್ಗೆ ನೀವು ಕ್ಲೇಮ್ ಮಾಡ್ತಾ ಇದ್ದೀರಿ, ನೈನ್ಟೀನ್ ನೈನ್ಟಿ ಸೆವೆನಲ್ಲಿ ಅನೌನ್ಸ್ಮೆಂಟ್ ಮಾಡ್ಕೊಂಡೆ.
ಏನು
ಹುಬ್ಬಳ್ಳಿ ಅಂಕೋಲ ಬಗ್ಗೆ ನೀವು ಮಾತನಾಡ್ತಾ ಇದ್ದೀರಿ.
ಯಾವುದು?
ಹುಬ್ಬಳ್ಳಿ ಹುಬ್ಬಳ್ಳಿ ಅನುಕೂಲ.
ಹುಬ್ಬಳ್ಳಿ ಅಂತ ಹುಬ್ಬಳ್ಳಿ.
ನಿಮ್ದು ಸರ್ಕಾರ ಇತ್ತು ಸರ್, ಅವಾಗ ನೀವು ಏನು ಮಾಡಲಿಲ್ಲ ಸರ್.
ಹಾಂ, ಹ್ಞೂ
ನೀವು ಬೇರೆಯವ್ರ ಹತ್ರ ಬಳ ಮಾಡಿ ತೋರಿಸ್ತಾ ಇದ್ದೀರಿ ಸರ್, ಅಂಥವುಗಳ ಬಗ್ಗೆ ಮಾತಾಡಿ
ಅಂದರೆ ಪ್ರಕಾರ ಈಗ ಮಾಡಿದ್ದಾರೆ ಅಂತ ಹೇಳಿದ ನಿಮ್ಮ ಅಭಿಪ್ರಾಯ ಈಗ ಮಾಡಿದ್ದಾರೆ ಅದು
ಸರ್.
ನೀವು ಮಾಡಿಲ್ಲ ಅಂತ
ನೀವು ಇನ್ನೊಬ್ಬರಿಗೆ ಆರೋಪ ಮರಳು ಮಾಡಿ ತೋರಿಸ್
ಆರೋಪ ಅಲ್ಲ, ಸತ್ಯ ಸತ್ಯ ಸಂಗತಿ. ಇಲ್ಲಿ ಒಬ್ಬರು ಐದು ನಾಲ್ಕು ಟರ್ಮು ಎಂ ಪಿ ಇದ್ದಾರೆ.
ಇಪ್ಪತ್ತು ವರ್ಷ.
ಆ ಎಷ್ಟು ಇಪ್ಪತ್ತು ವರ್ಷ ಇದ್ದರು. ಅವರು ಅದನ್ನು ಕ್ಲಿಯರ್ ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಅವ್ರು ಬಿಟ್ಬಿಡ್ಲಿ. ಈಗ ಅದಕ್ಕೆ ನಾನು ಹೇಳೋದು ಜನರಿಗೆ, ಅವರನ್ನು ಬಿಟ್ಬಿಡಿ, ಯಾಕಂದರೆ ಅವ್ರಿಗೆ ಕ್ಲಿಯರ್ ಮಾಡೋ ತಾಕತ್ತಿಲ್ಲ.
ಸರ್.
ಆ ಕೇಳಿ ಕೇಳಿ
ಸರ್.
ನಾವು ಮುಖ್ಯಮಂತ್ರಿ ಹೇಳ್ತೇನೆ, ನಾವು ನೋಡಿ ಸೂಪರ್ ಥರ್ಮಲ್ ಪ್ಲ್ಯಾಂಟ್ ಕುಡುಚಿಯಲ್ಲಿ, ವಿಜಯಪುರದ ಕುಡುಚಿಯಲ್ಲಿ ಅಲ್ವಾ, ಸೂಪರ್ ಥರ್ಮಲ್ ಪ್ಲ್ಯಾಂಟ್ ನಾವು ಮಾಡಿದ್ವಿ. ಸೂಪರ್ ಥರ್ಮಲ್ ಪ್ಲ್ಯಾಂಟ್ ಕರ್ನಾಟಕಕ್ಕೆ ಇರಲೇ ಇಲ್ಲ. ಅದೇ ಪ್ರಕಾರ ಎಮ್ ಆರ್ ಪಿ ಎಲ್ ಅದನ್ನು ಸ್ಥಾಪನೆ ಮಾಡಿದ್ದು ಮಾತ್ರ ಅಲ್ಲದೆ ಮಂಗಳೂರಿನಲ್ಲಿ ಅದಕ್ಕೆ ಎಂಬತ್ತು ಸಾವಿರ ಕೋಟಿ ರೂಪಾಯಿ ಎಕ್ಸ್ಪಾನ್ಷನ್ಗೆ ನಾನು ಮಂತ್ರಿ, ಕೇಂದ್ರ ಮಂತ್ರಿಯವರು ಆ ಹಣ ಕೊಟ್ಟಿದ್ದೇವೆ. ಇಂಥದ್ದು ಒಂದು ಇನ್ಸ್ಟೆನ್ಸ್ ಇವರು ಕೊಡಲಿ. ಅನೇಕ ಕ್ಲಿಯರೆನ್ಸ್ಗಳನ್ನು ಕೊಟ್ಟಿದ್ದೇವೆ ನಾವು, ಅನೇಕ.